ದಯಮಾಡಿ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡುತ್ತೇನೆ. ನಾನು ಕೂತ್ಕೊಂಡು ಮಾತನಾಡ್ತೇನೆ. ಮಂಡಿ ನೋವು, ನಿಂತ್ಕೊಂಡು ಮಾತನಾಡೋಕ್ಕಾಗಲ್ಲ. ಈಗ ನನಗೆ 92 ವಯಸ್ಸು. ರಾಜಕಾರಣದಲ್ಲಿ ನಾನು SM Krishna, doctor Manmohan Singh ಅವರು, ಆದ್ವಾನಿಯವರು ನನಗಿಂತ 4 ವರ್ಷ ದೊಡ್ಡವರು. ಇಷ್ಟೇ ಜನ ಉಳಿದಿರೋರು. ಆ ಕಾಲ ಬೇರೆ. ಇವತ್ತು ಈ ಒಂದು ಉಪಚುನಾವಣೆ ದೇಶಕ್ಕೆ ನಡೆಯೋ ಚುನಾವಣೆ ಅಲ್ಲ ಇದು. ದಯಮಾಡಿ ಯಾರು ತಪ್ಪು ತಿಳ್ಕೊಳ್ಬೇಡಿ. ಈ ಚುನಾವಣೆ ಕುಮಾರಸ್ವಾಮಿಯವರು, ನರೇಂದ್ರ ಮೋದಿಯವರು ಅವರನ್ನ ಕೇಂದ್ರದಲ್ಲಿ ಮಂತ್ರಿಯನ್ನ ಮಾಡಬೇಕು ಅನ್ನೋ ಒಂದು ತೀರ್ಮಾನ ಮಾಡಿದ ಮೇಲೆ ಆ ಒಂದು ಸ್ಥಾನ ಖಾಲಿ ಬಿದ್ದ ಕಾರಣ ಆ ಸ್ಥಾನಕ್ಕೆ ಯಾರು ನಿಲ್ಲಬೇಕು, ಇದು ಒಂದು ಗೊಂದಲ. ಗೌರವಾನ್ವಿತ ನಮ್ಮ ಹಿರಿಯ ಮುಖಂಡರು ಅಶೋಕ್ ಅವರು ಎಳೆ ಎಳೆಯಾಗಿ ಬಿಡಿಸಿದ್ದಾರೆ. ಅದಕ್ಕಿಂತ ಹೆಚ್ಚು ಹೇಳಬೇಕಾದಿಲ್ಲ. ಏನೇನು ನಡೀತು ಅನ್ನೋ ಪ್ರತಿಯೊಂದು ವಿಷಯವನ್ನು ಹೇಳಿ. ಒಬ್ಬ ವ್ಯಕ್ತಿಯ ಗುಣಗಾನವನ್ನು ಮಾಡುವ ಅವಶ್ಯಕತೆ ನಮಗೆ ಇಲ್ಲ. ಗೋಪಾಲರು ಮಾತನಾಡಿದ್ದಾರೆ, ಶ್ರೀಕಂಠೇಗೌಡರು ಮಾತಾಡಿದ್ದಾರೆ, ಪುಟ್ಟರಾಜು ಮಾತನಾಡಿದ್ದಾರೆ, ಈ ಕಡೆ HK ಕುಮಾರಸ್ವಾಮಿಯವರು ಮಾತನಾಡಿದ್ದಾರೆ, ಭೋಜೇಗೌಡರಿದ್ದಾರೆ, ಜಯಬುದ್ಧಿಯವರು, ಸ್ವಾಮಿ ಜಯಬುದ್ಧಿ, ಮಾಗಡಿ ಮಂಜುವರು, ರಾಜಣ್ಣ ಸಜೀಮ್ ಅವರು ನನ್ನ ಹಳೆಯ ಸ್ನೇಹಿತರು, ಮಂಡ್ಯದ ಸ್ವಾಮಿ ಡಾಕ್ಟರ್ ತಿಮ್ಮೇಗೌಡರನ್ನ ಚುನಾವಣೆ ನಿಲ್ಲಿಸ್ತೀವಿ ಪಾರ್ಲಿಮೆಂಟ್, ಒಂದು ಹಳೆ ಕಾಲ ಚರ್ಚೆ ಬೇಡ ಈಗ.
ನಾನಿಲ್ಲಿ ಬಂದಿರೋದು
ಸರ್, ಒಂದು ಸ್ವಲ್ಪ ಕೊಡಿ ಸರ್ ನಮಗೂ. ನೀವು ಕ್ಯಾಮ್ರಾ ಎತ್ತಿದ್ರೆ ಕರೆಕ್ಟಾಗಿ ಬರುತ್ತೆ.
ಎಷ್ಟು ಜನ ನನ್ನ ತಾಯಂದಿರು ಅವರ ಕೈಯಿಂದ ನೀವು ಮುದ್ದೆ ಸೊಪ್ಪಿನ ಸಾರನ್ನ ಎಷ್ಟು ಪ್ರೀತಿಯಿಂದ ನನಗೆ ಬಡಿಸಿ ಊಟ ಮಾಡಿಸಿ ಕಳಿಸ್ತೆ ಅಂತ ನಮ್ಮ ತಾಯಂದಿರು ಚನ್ನಪಟ್ಟಣ ತಾಲೂಕಲ್ಲಿ ಎಷ್ಟು ಜನ ಇದ್ದೀರೋ ನನಗಂತೂ ಗೊತ್ತಿಲ್ಲ.
ಹೋಗಿ ಹೋಗಿ ಅಲ್ಲಿ ಹೋಗಿ.
ಅದನ್ನು ನಾನು ಎಂದೆಂದೂ ನಾನು ಜೀವನದಲ್ಲಿ ಕೊನೆಯ ಉಸಿರನ್ನ ಎಳೆಯುವವರೆಗೆ ನಾನು ಅದನ್ನು ಮರೀಲಿಕ್ಕೆ ಸಾಧ್ಯ.
ಸರ್,
ಎಂಥ ಪುಣ್ಯ.
ಅವ್ರನ್ನ ಕರೀರಿ, ನಿಮ್ಮ ಮುಂದೆ ಇರೋರ್ನ ಕರೀರಿ ಅವ್ರನ್ನ.
ನಾನು ಚುನಾವಣೆ ಪ್ರಚಾರ ಮಾಡ್ಕೊಂಡು ಬರ್ತಾ ಇದ್ದೀನಿ.
ಸರ್, ಅವ್ರನ್ನ ಸೈಡಿಗೆ ಲೇಡೀಸಿನ ಸ್ವಲ್ಪ ಸೈಡಿಗೆ.
3.5 ಗಂಟೆಯೋ 4 ಗಂಟೆಯೋ ಆಗಿದೆ. ಎರಡು ಬೀದಿ, ದೊಡ್ಡ ಬೀದಿ, ಊಟ ಮಾಡಿಲ್ಲ ಅಂತ ಅಮ್ಮನಿಗೆ ಗೊತ್ತಾಯ್ತು. ಒಬ್ಬ ಹೆಣ್ಣು ಮಗಳಿಗೆ. ಬಿಲೀವ್ ಮೀ,
ಹೆಂಗೆ ತಗೋತಾರೆ?
ನಾವು ಒಂದು 20 ಜನ ಇದ್ದೀವಿ.
ಇಲ್ಲಾಂದ್ರೆ ಇದನ್ನ ಇನ್ನೂ ಕೆಳಗಡೆ ಮಾಡ್ಬಿಟ್ಟು ಮುಂದೆ ಹಾಕು.
ಅರ್ಧ ಗಂಟೆ ಒಳಗೆ ಆ ತಾಯಿ ಸೊಪ್ಪಿನ ಸಾರನ್ನ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡಿ ನಮಗೆ ಊಟ ರೆಡಿ ಮಾಡಿದ್ರು. ನಾನು ಅವರ ಪಾದಕ್ಕೆ ನಮಸ್ಕಾರ ಮಾಡಿದೆ. ಅಂತ ಸನ್ನಿವೇಶ ನಾನು ಏನು ಮಾಡಿದ್ದೀನಿ, ಈಗಲೂ ರಣಗಟ್ಟೆ ಇವೆಲ್ಲ ಚರ್ಚೆ ಬೇಡ. ಈಗ ತುಂಬಾ ವಿಷಯ ಮಾತಾಡಬಹುದು. ದಯಮಾಡಿ ನನ್ನ ಮೊಮ್ಮಗ ಅಂತ ಅಲ್ಲ, ನಾನಿನ್ನ ನಿಮ್ಮ ಆಶೀರ್ವಾದದಿಂದ ಇನ್ನ ಶತಾಯು ಆಗ್ತಿರೋ ಗೊತ್ತಿಲ್ಲ ನನಗೆ, ಅಂತೂ ಬದುಕಿರ್ತೇನೆ, ಅದು ಗ್ಯಾರಂಟಿ. ಅದು ನಮ್ಮಪ್ಪ ಬರೆಸಿರೋ ಜಾತಕ ಇದೆ, ಬದುಕಿರ್ತೇನೆ. ನನ್ನ ಮೊಮ್ಮಗ ಹೇಗೆ ಈ ಕ್ಷೇತ್ರವನ್ನ ಬೆಳೆಸ್ತಾನೆ, ಅವರಪ್ಪ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ಮಗ ಇಲ್ಲಿ ಅಶೋಕ ಇದ್ದಾರೆ. ಅಶೋಕ ಅವರೇ, ನನ್ನ 60 ವರ್ಷದ ರಾಜಕಾರಣ, 60 ವರ್ಷದ ರಾಜಕಾರಣ, ಇಂಥ ಕೆಟ್ಟ ರಾಜಕಾರಣನ ನಾನು ನೋಡಲಿಲ್ಲ. ನನ್ನೆಲ್ಲ ಯುವಕರಲ್ಲಿ, ನನ್ನ ತಾಯಂದಿರಲ್ಲಿ, ಹಿರಿಯರಲ್ಲಿ ಸಾಕು. ಇಂಥ ಕೆಟ್ಟ ರಾಜಕಾರಣ ಮತ್ತೆ ಈ ರಾಜ್ಯದಲ್ಲಿ ಇರಬಾರದು. ನಾನು ಅಸೂಯೆಯಿಂದ ಹೇಳಲ್ಲ, ದ್ವೇಷದಿಂದ ಹೇಳಲ್ಲ, ವೈಯಕ್ತಿಕವಾಗಿ ಯಾರ ಮೇಲೂ ನನಗೆ ಬೇಸರ ಇಲ್ಲ. ಅಯ್ಯೋ ದೇವ, ಒಬ್ಬ ವಿರೋಧಿ ಪಕ್ಷ ನಾಯಕನ ಮಾತನಾಡಿದ್ರೆ ಯಾವ ಅವರಿಗೆ ಗೌರವ ಕೊಡಬೇಕು ಅನ್ನೋದು ಕೂಡ ಗೊತ್ತಿಲ್ಲ. ದುರಂತ. ದಯಮಾಡಿ ಪುಟ್ಟರಾಜು ಅವರೇ, 10:30 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗಬೇಕಾಗಿತ್ತು. ನಾನು ಕೂತಿದ್ದೆ ತೋಟದಲ್ಲಿ. ಈಗ 4 ಕಾರ್ಯಕ್ರಮ ಇದೆ. ನಾನು 11ನೇ ತಾರೀಕುವರೆಗೂ ಬರ್ತೇನೆ. 11ನೇ ತಾರೀಕು ಮೊಮ್ಮಗನ ಕೆಲಸಕ್ಕೆ ಬರೋದಲ್ಲ, ಜೀವನದ ಒಂದೇ ಒಂದು ಗುರಿ. ಚಿಕ್ಕಬಳ್ಳಾಪುರದಲ್ಲೇ ಮಾತನಾಡಿದೆ. ನರೇಂದ್ರ ಮೋದಿಯವರು ನಾನು ಇಬ್ಬರು ಒಂದೇ ವೇದಿಕೆಯಲ್ಲಿ ಕೂತಿದ್ದೇವೆ. ನರೇಂದ್ರ ಮೋದಿಯವರೇ, ನನ್ನ ಜನಕ್ಕೆ ಕುಡಿಯುವ ನೀರನ್ನು ಯಾವ ತಮಿಳರು ನಮಗೆ ಮೋಸ ಮಾಡುತ್ತಾರೋ ಆ ನೀರನ್ನು ಕೊಡುವ ಕೊನೆಯ ಘಟ್ಟಕ್ಕೆ ನನ್ನ ಹೋರಾಟ ನಡೆಯುತ್ತೆ. ಬೆಂಗಳೂರಿಗೆ ಕುಡಿಯೋದಕ್ಕೆ ನೀರಿಲ್ಲ. ನೀವು ಮೊನ್ನೆ ಪತ್ರಿಕೆ ಓದಬೇಕು,
ಸರ್,
ಯಾವ ಟ್ಯಾಂಕರ್ಗಳಲ್ಲಿ ನೀರನ್ನು ಹೊಡೆಯೋ ಮಾಫಿಯಾ ಇದೆಯೋ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ.
ಡ್ರೋನ್ ರಿಫ್ಲೆಕ್ಟ್.
ನಮ್ಮ ರೈತರ ಸ್ಥಿತಿ ಕೇಳಲಿಕ್ಕಾಗೋದಿಲ್ಲ. ಅಡಿಕೆ ತೋಟ, ತೆಂಗಿನ ತೋಟ. ನಾನು ರೈತರ ಮಗ.
ನೀರಿದ್ರೆ ಏನು ಬೇಕಾದರೂ ಮಾಡಬಲ್ಲೆ. ನೀರಿನ ಒಂದು ಶಕ್ತಿ ಏನು ಅನ್ನೋದು ಗೊತ್ತಿದೆ ನನಗೆ. ನರೇಂದ್ರ ಮೋದಿಯವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಇನ್ನ 1.5 ವರ್ಷ ರಾಜ್ಯಸಭೆ ಸದಸ್ಯನಾಗಿರ್ತೇನೆ, ಹೋರಾಟ ಮಾಡ್ತೇನೆ. ನಾನು ಇವತ್ತು ನನ್ನ ಸ್ನೇಹಿತರು, NDA ಪಕ್ಷದ ಎಲ್ಲ ಮುಖಂಡರುಗಳು, ಇವತ್ತು 17 ಜನ MPಗಳು ನಾವು ಒಟ್ಟುಗೂಡಿ ಕೆಲಸ ಮಾಡ್ತೀವಿ, ಒಟ್ಟುಗೂಡಿ ಹೋರಾಟ ಮಾಡಿ ಮೋದಿಯವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಅಷ್ಟೇ ಅಲ್ಲ, ಕೈಗಾರಿಕೆಗೆ ಸಂಬಂಧಪಟ್ಟಂತೆ ವಿಷಯ ಕುಮಾರಸ್ವಾಮಿ ಅವರು ಸಾಕಷ್ಟು ಮಾತಾಡಿದ್ದಾರೆ, ಅಶೋಕ್ ಅವರು ಮಾತನಾಡಿದ್ದಾರೆ. ನಾನು ಹೆಚ್ಚು ಕಾಲ ತೆಗೆದುಕೊಳ್ಳೋದಿಲ್ಲ. ಋಣಾನುಬಂಧ ಈಗ ಯಾರ ಮನೆ ಅನ್ನ ತಿಂತೀನೋ ಗೊತ್ತಿಲ್ಲ ನನಗೆ. ಋಣಾನುಬಂಧ ಇಲ್ದೇನೆ ಅನ್ನ ತಿನ್ಲಿಕ್ಕೆ ಆಗಲ್ಲ. ಅನ್ನದ ಋಣ ಯಾರ ಮನೆಗೆ ಕರ್ಕೊಂಡು ಹೋಗುತ್ತೆ? ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಏನ್ ದೇವೇಗೌಡರು ಹೀಗೆ ಮಾತಾಡ್ತಾರ? 3 ತಿಂಗಳು ದೇವೇಗೌಡರು ಏನು ಇಂಟರ್ನ್ಯಾಷನಲ್ ಅಪರಾಧಿ ಆಗಿದ್ನ? 3 ತಿಂಗಳು ನನ್ನ ಮನೆ ಹತ್ರ, ನನ್ನ ಮಗಳ ಮನೆ, ಎಷ್ಟು ನೋವು. ಇವತ್ತು ನಿಮ್ಮ ಮುಂದೆ ಎದೆ ಚಾಚಿ ಮಾತನಾಡ್ತೇನೆ. ಯಾರು ಹೇಳಿದ್ರು ಆ ಮಾತನ್ನ ಎದೆ ಚಾಚಿ ಮಾತನಾಡ್ತೇನೆ. ಇನ್ನ 4-6 ವರ್ಷ ನಿಮ್ಮ ಆಶೀರ್ವಾದನ ಬದುಕಿರ್ತೇನೆ. ಈ ರಾಜ್ಯಕ್ಕೋಸ್ಕರವಾಗಿ ಈ ಶರೀರ ಏನಿದೆಯೋ ಇದನ್ನು ಕೊನೆಯ ಉಸಿರುವವರೆಗೆ ನನ್ನ ಜನಕ್ಕೋಸ್ಕರ ಹೋರಾಟ ಮಾಡಿ ನನ್ನ ಕೊನೆಯ ಉಸಿರನ್ನು ಎಳಿತೇನೆ. ಇವತ್ತು ನಿಖಿಲ್ ಕುಮಾರಸ್ವಾಮಿ ನಂಬರ್ 1.
ಮರಿಬೇಡಿ. ಅತ್ಯಂತ ಅಧಿಕ ಬಹುಮತಗಳಿಂದ ಇವತ್ತು ನೀವು ಅವರನ್ನ ಗೆಲ್ಲಿಸಿ ವಿಧಾನಸಭೆಗೆ ಕಳಿಸ್ಕೊಡ್ಬೇಕು ಅಂತೇಳಿ ಕೈ ಮುಗಿದು ಜನತೆಗೆ ಪ್ರಾರ್ಥನೆ ಮಾಡ್ತೇನೆ. ಸರ್ವರಿಗೆ ನಮಸ್ಕಾರ.